5 ವರ್ಷಗಳ ನಂತರ ಅದ್ದೂರಿಯಾಗಿ ನೆರವೇರಿದ ಗ್ರಾಮದೇವತೆಗಳ ಊರ ಜಾತ್ರೆ ಮಹೋತ್ಸವ. hoskote ತಾಲೂಕಿನ ಕುರುಬರಹಳ್ಳಿ ಗ್ರಾಮದ ಶ್ರೀ ದೊಡ್ಡಮ್ಮದೇವಿ, ಶ್ರೀ ಮಹೇಶ್ವರಮ್ಮ ದೇವಿ ಹಾಗೂ ಸಪ್ಪಲಮ್ಮ ದೇವರುಗಳ ಜಾತ್ರಾ ಮಹೋತ್ಸವ ಹಾಗೂ ದೀಪೋತ್ಸವ. ದೀಪೋತ್ಸವದ ಅಂಗವಾಗಿ ಸುಮಾರು 500ಕ್ಕೂ ಅಧಿಕ ಕುಟುಂಬದವರು ದೀಪಗಳನ್ನು ಹೊತ್ತು ಹರಕೆ ಹೊತ್ತವರು ಬಾಯಿ ಬೀಗ ಹಾಕಿಸಿಕೊಂಡು ದೇವರಿಗೆ ಹರಕೆ ತೀರಿಸುವ ಮೂಲಕ ಅಗ್ನಿಕುಂಡ ಪ್ರವೇಶ ಮಾಡಿ ದೀಪೋತ್ಸವ ನಡೆಸಿದರು. ಗ್ರಾಮಸ್ಥರೆಲ್ಲ ಒಗ್ಗಟ್ಟಿನಿಂದ ಜಾತಿ ಪಕ್ಷ ಭೇದ ಭಾವ ಮರೆತು ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡರು. ವಿವಿಧ ಕಲಾತಂಡಗಳೊಂದಿಗೆ ದೀಪಗಳನ್ನು ದೇವಿಗೆ ಬೆಳಗಿದರು.
ಪುರಾತನ ಕಾಲದಿಂದನೂ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅಂದರೆ ಸುಮಾರು 3 ತಲೆಮಾರಿಂದನೂ ನಡ್ಸ್ಕೊಂಡ್ ಬರ್ತಾ ಇರ್ಬೋದು ಅಂತ ನಾವು ಭಾವಿಸ್ತೀವಿ. ನಾವಂತೂ ನೋಡಿಲ್ಲ ಯಾವ ಕಾಲದಿಂದ ಅಂದ್ರೂ, ನಾವು ಹುಟ್ಟಿದಾಗಿಂದನೂ ಇದು ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಮೊದಲು 3 ವರ್ಷಕ್ಕೆ ಒಂದು ಸಾರಿ ಮಾಡ್ತಾಯಿದ್ವಿ, ಈಗ 5 ವರ್ಷಕ್ಕೆ ಒಂದು ಸಾರಿ ಮಾಡೋದಂತ ಪಂಚಾಯತಿಯವರೆಲ್ಲ ತೀರ್ಮಾನ ಮಾಡಿ ಊರ ದೊಡ್ಡ ಹಿರಿಯರು ಮತ್ತು ಎಲ್ಲರೂ ಊರಿನ ಮುಖಂಡರೆಲ್ಲ ತೀರ್ಮಾನ ಮಾಡಿಕೊಂಡು 5 ವರ್ಷಕ್ಕೆ ಒಂದು ಸಾರಿ ಮಾಡ್ತಾಯಿದ್ವಿ. ಯಾವ್ಯಾವ ದೇವರು?
ಸೊ ಯಾವ್ಯಾವ ದೇವರುಗಳು ಮಾಡ್ತಾ ಇದ್ರಿ, ಏನೇನು ಮಾಡ್ತಾ ಇದ್ರಿ ಸರ್ ಆಚರಣೆ?
ಇದು ನಮ್ಮ ಮೂಲ ದೇವತೆ, ಗ್ರಾಮ ದೇವತೆ ಆದಂಥ ದೊಡ್ಡಮ್ಮ ಮತ್ತು ಮಹೇಶ್ವರಮ್ಮ, ಸಪ್ಲಮ್ಮ ಅಂತ 3 ಗ್ರಾಮ ದೇವತೆಗಳು ಮತ್ತು ಸಪ್ತಮಾತೆಯರಂಥ ಊರು ಸುತ್ತಲೂ ಸಪ್ತಮಾತೆಯರಂತ ಒಂದು ಆಚರಣೆ ಮಾಡ್ತೀವಿ. ಅದು ಆ ಸಪ್ಲ ಒಂದು ನಾವು ತೇರು ಮಾಡೋದು ಮಾತ್ರ ಊರು ಸುತ್ತಲೂ ಊರಹಬ್ಬ ಮಾಡುವಾಗ ಮಾತ್ರ ಅದನ್ನು ಪ್ರತಿಷ್ಠಾಪನೆ ಮಾಡಿ ಮತ್ತು ಅದನ್ನು ಅಲ್ಲಿನೇ ಕೊನೆ ಮಾಡ್ತೀವಿ. ಆದರೆ ಈ 3 ದೇವರು ಮಾತ್ರ ಶಾಶ್ವತವಾಗಿ ಇಲ್ಲೇ ನಾವು ಕಂಟಿನ್ಯೂಸ್ ವಾರಕ್ಕೆ ಒಂದು ಸಾರಿ 2 ಸಾರಿ ಪೂಜೆ ಮಾಡ್ತಾ ಬರ್ತಾಯಿದ್ವಿ.
ಎಷ್ಟು ದಿನಗಳ ಕಡೆ ನಡೀತಾ ಜಾತ್ರೆ ಸರ್? ಏನೇನು ವಿಶೇಷ ವಾದ್ಯಗಳು ತರಿಸಿದ್ದೀರಿ, ಏನೆಲ್ಲ ಮಾಡ್ತಾ ಇದ್ದೀರಿ?
ಇದು ನಮ್ಮ ಗ್ರಾಮದಲ್ಲಿ ಗ್ರಾಮ ಊರಹಬ್ಬ ಮಾಡಬೇಕಾದ್ರೆ 3 ದಿವಸ ಹಬ್ಬ ಮಾಡ್ತೀವಿ. ಹಿಂದಿನ ಕಾಲದಲ್ಲಿ 2 ದಿವಸ ಮಾಡ್ತಾಯಿದ್ರು. ಬೆಲದಾರ್ತಿಗಳು ಅಂತ 1 ದಿವಸ ಮಾಡ್ತಾಯಿದ್ರು. ಯಾವ ದೇವರಿಗೆ ನಾವು ಬಲಿ ಕೊಡಲ್ವೋ ಅದು ಆ ದೇವರಿಗೆ ಬೆಲದಾರ್ತಿ ಸೋಮವಾರ, ಮತ್ತು ಮಂಗಳವಾರ ಬಾಯಿ ಬೀಗ ಅಂದರೆ ಹರಕೆ ಮಾಡ್ಕೊಂಡಿರ್ತಾರೆ. ಏನಾದರೂ ಕಾಯಿಲೆ ಅಂತಿಂಥದ್ದು ಅವರ ಹರಕೆಗಳಿದ್ದಂಥ ನೆರವೇರಿದಂಥವ್ರಿಗೆ ಬಾಯಿ ಬೀಗ ಅಂತ ಚುಚ್ಚುತ್ತಾರೆ. ಬಾಯಿ ಬೀಗ ಚುಚ್ಚಿ ಮತ್ತೆ ಇದನ್ನು ಹರಕೆ ತೀರಿಸ್ತಾ ಇದ್ದಾದಮೇಲೆ ಆವತ್ತೇ ಮರಿ ಹೊಡಿತಾ ಇದ್ರು ಮಂಗಳವಾರ ಹಿಂದಿನ ಕಾಲದಲ್ಲಿ. ನಾವೇನು ಮಾಡಿದ್ವಿ, ಈಗಿನ ಕಾಲದಲ್ಲಿ ಈಗಿನ ಕಾಲಕ್ಕೆ ತಕ್ಕಂಗೆ ಆಗಲ್ಲ, ಎಲ್ಲರೂ ಸೇರಿಕೊಂಡು ಬುಧವಾರ ಊಟ ಮಾಡ್ಕೊಳ್ಳೋಣ, ಮಂಗಳವಾರ ದೀಪಾರಾಧನೆ ಮಾಡೋಣ ಅಂತೇಳಿ ಅದನ್ನು ಇವಾಗ ಚೇಂಜ್ ಮಾಡಿ 3 ದಿವಸ ಹಬ್ಬ ಮಾಡ್ತೀವಿ.
ಸೊ ಈ ಜಾತ್ರೆಗೆ ತಮಟೆ ವಾದ್ಯ, ಚಂಡೆ ವಾದ್ಯ ಎಲ್ಲ ತರಿಸಿದ್ದೀರಾ? ಆ ವಾದ್ಯಗಳು ಯಾವ್ಯಾವ ತರಿಸಿದ್ದೀರಾ, ಅದ್ರ ಬಗ್ಗೆ ಹೇಳಿ ಸರ್.
ಅದು ಕೇರಳದಿಂದ ಒಂದು ತಮಟೆ ವಾದ್ಯ ಬಂದಿದ್ದಾರೆ. ನಮ್ಮ ಕೇರಳದಿಂದ
ಚಂಡೆ ಚಂಡೆ ವಾದ್ಯ.
ಚಂಡೆ ವಾದ್ಯ ಅಂತಾರೆ, ಅದು ಹೆಸರು ಗೊತ್ತಿಲ್ಲ, ಚಂಡೆ ವಾದ್ಯ ಅಂತ ಹೇಳಿದ್ದಾರೆ. ಮತ್ತು ಇನ್ನೊಂದು ಡೋಲು ಕುಣಿತ ಅಂತ ಅದನ್ನು ಒಂದು ಕರೆಸಿದ್ವಿ ಉತ್ತರ ಕರ್ನಾಟಕದಿಂದ. ಮತ್ತು ಮಾಮೂಲಿ ನಮ್ಮ ತಮಟೆಯವರು ಸುಮಾರು ಒಂದು 40 ಜನ ಅವರು 2 ದಿವಸ ಬಾರಿಸೋದಕ್ಕೆ ಅವ್ರನ್ನ ಒಂದು ಕರೆಸ್ಕೊಂಡು ವಿಶೇಷವಾಗಿ ಈ ಸಾರಿ ಆಚರಣೆ ಮಾಡಬೇಕು ಅಂತೇಳಿ ಗ್ರಾಮಸ್ಥರೆಲ್ಲ ತೀರ್ಮಾನ ಮಾಡಿ ಗ್ರಾಮದವರ ಒಂದು ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದೀವಿ. 200 ಮನೆ ಇದೆ ನಮ್ಮ ಗ್ರಾಮದಲ್ಲಿ, ಮತ್ತು ಸುತ್ತಮುತ್ತ ಇರೋಂಥ ಗ್ರಾಮಗಳಲ್ಲೂ ಹರಕೆ ಮಾಡ್ಕೊಂಡಿರ್ತಾರೆ, ಅವರು ಸಹ ಬಂದಿರ್ತಾರೆ. ಪ್ರತಿಯೊಂದು ಮನೆಗೂ ಆರತಿ ಮಾಡ್ತಾರೆ, ದೀಪಾರಾಧನೆ ಮಾಡ್ತಾರೆ.
ಸೊ ಈಗ ನೀವು ದೇವರಲ್ಲಿ ಏನು ಪ್ರಾರ್ಥನೆ ಮಾಡ್ತೀರಿ ಸರ್? ಈಗ ಬರಗಾಲ, ಮಳೆ ಇಲ್ಲ, ಈ ಊರಹಬ್ಬ ಮಾಡಿ ಏನು ಪ್ರಾರ್ಥನೆ ಮಾಡ್ತೀರಾ ಗ್ರಾಮದ ಪರವಾಗಿ?
ನಮಗೆ ಬರಗಾಲ ಅಂದರೆ ಪ್ರಪಂಚಕ್ಕೆಲ್ಲ ಆಗಿದ್ದು ನಮಗಾಗತ್ತೆ, ಅದ್ರ ಬಗ್ಗೆ ನಾವು ಕೇಳ್ಕೊಳ್ಳಲ್ಲ. ನಮ್ಮ ಗ್ರಾಮದಲ್ಲಿ ಶಾಂತಿ ಸೌಹಾರ್ದತೆಯಿಂದ ಎಲ್ಲರೂ ನಡ್ಕೊಂಡು ಹೋಗ್ಬೇಕು. ಒಂದು ರಾಸುಗಳಿಗೆ ಯಾವುದೇ ಒಂದು ಕಾಯಿಲೆ ರೀತಿ ಬರದೇ ಇರಲಿ. ಮತ್ತು ಈ ಅಮ್ಮ ಹಾಕೋದು ಅಂತ ಅಂತಾರಲ್ಲ, ಆವಾಗ ಹರಕೆ ಮಾಡ್ಕೊತಾರೆ ಅಮ್ಮ ಹಾಕಿದಾಗ ಅಂತ ಆ ಥರ ಒಂದು ಉದ್ದೇಶ ನಾವು ಈ ಹಬ್ಬನ ಆಚರಣೆ ಮಾಡ್ತೀವಿ.
ಸರ್, ಗ್ರಾಮ ಎಲ್ಲ ಒಟ್ಟಿಗೆ ಮಾಡ್ತಾ ಇದ್ದೀರಾ ಸರ್ ಇದು?
ಪಕ್ಷಾತೀತವಾಗಿಯೇ ಮಾಡೋದು ನಾವು. ಯಾವುದೇ ರೀತಿ ಪಕ್ಷದ ಪರವಾಗಿ ಯಾರೂ ಮಾಡಲ್ಲ. ಇಲ್ಲಿ ಎಲ್ಲ ಜನಾಂಗದವರು ಪಕ್ಷಾತೀತವಾಗಿ ಇಲ್ಲಿ ಸುಮಾರು ಒಂದು 11 ಜಾತಿ ಜನ ಇದ್ದೀರಿ ನಮ್ಮೂರಲ್ಲಿ. ಎಲ್ಲರೂ ಸೇರಿ ಒಟ್ಟಾಗಿಯೇ ನಾವು ಆಚರಣೆ ಮಾಡೋದು. ಪಕ್ಷ ಆ ಪಕ್ಷ ಈ ಪಕ್ಷ ಅನ್ನೋದೇನಿಲ್ಲ, ಎಲ್ಲ ಒಗ್ಗೂಡಿಸ್ಕೊಂಡೆ ನಾವು ಹಬ್ಬ ಆಚರಣೆ ಮಾಡೋದು.
ತಲತಲಾಂತರಗಳಿಂದ ಮಾಡ್ಗೆ ಬಂದಂಥ ಗ್ರಾಮ ದೇವತೆ ಹಬ್ಬ ಇದು. ಮೂರ್ನಾಲ್ಕು ತಲಾಂತರಗಳಿಂದ ನಮ್ ಕೇಳ್ಪಟ್ಟ ತಲಾಂತರ ಮೂರ್ನಾಲ್ಕು ತಲಾಂತರದಿಂದ ಮಾಡ್ತಾವ್ರೆ. ಇತ್ತೀಚೆಗೆ ನಮ್ಮ ದೊಡ್ಡಮ್ಮ, ಮಹೇಶ್ವರಮ್ಮ, ಸಫಳಮ್ಮ, ನೆರಡಮ್ಮ, ಇದು ಕಟ್ಟೆ ಮೇಲೆ ಎಂದವರಪ್ಪ ಸುಗ್ಲಮ್ಮ, ನೆರಡಮ್ಮ ಎಲ್ಲ ದೇವರುಗಳು ಊರು ಸುತ್ತು ಎಲ್ಲ ಸೇರಿ ಮಾಡ್ತೀರಿ.
ಗಂಗಮ್ಮ.
ಅದು ತಲತಲಾಂತರಗಳಿಂದ ಮಾಡ್ಗೆ ಬಂದಿದ್ರು. ಅವತ್ತೇ ಮಾಡಿ ಅವತ್ತೇನೆ ಊಟಗಳಾಕಿ ಅವತ್ತೇ ಹಬ್ಬ ಮಾಡೋರು. ಈಗೇನೋ ಎಲ್ಲ ನಮ್ಮ 25 ವರ್ಷದಿಂದ ಯುವ ಪೀಳಿಗೆ ಎದ್ದು ಇದು ಒಂದಿನ ಎರಡು ದಿನ ಹಬ್ಬ ಮಾಡೋಣ, ಮೂರನೇ ದಿನದಲ್ಲಿ ಎಲ್ಲರೂ ಬಂದ ನಮ್ಮ ಜೊತೆಗಾರರು ಎಲ್ಲ ಸೇರಿ ನಮ್ಮ ಜೊತೆಗ ನಮ್ಮ ಯಾರು ಫ್ರೆಂಡ್ಸು, ನಮ್ಮ ಸಂಬಂಧಿಕರು ಅಥವಾ ಯಾರು ನಮ್ಮ ಸಮಾಜ ಎಲ್ಲ ಜನಾಂಗದ ಸಮಾಜಿಕರು ಎಲ್ಲ ಬಂದಾಗ ನಾವು ಅವ್ರ ಊಟ ನೋಡಂಗಿಲ್ಲ, ಅವ್ರ ಜೊತೆಲಿ ನಾವು ಹೊಂದ್ಕೊಂಡು ಹೋಗಂಗಿಲ್ಲ. ಅದರಿಂದ ಈಗೆಲ್ಲ ಯುವಕರು ಏನು ಎದ್ರು, ಯುವಕರು 25 ವರ್ಷದಾಗ ನಮ್ಮನ್ನೆಲ್ಲ ದೊಡ್ಡವ್ರನ್ನೆಲ್ಲ ಕೇಳಿದ್ರು, ಹಿಂಗೆ ಮಾಡೋಣ ಹಂಗೆ ಮಾಡೋಣ ಅಂತ. ನೀವು ಮಾತಾಡಿರೋದು ಸರಿನಪ್ಪ, 2 ದಿನ ದೇವ್ರು ಮಾಡ್ರಿ, ಮೂರನೇ ದಿನದಾಗ ಊಟ ಹಾಕ್ರಿ, ಬಂದವ್ರಿಗೆಲ್ಲ ಸಂಭ್ರಮಿಸಿ ನೀವೆಲ್ಲ ಗೌರವಿಸಿ ಕಳ್ಸೋಣಪ್ಪ ಅಂತೇಳಿ ಎಲ್ಲ ಈ ಥರ ತೀರ್ಮಾನ ತಗೊಂಡಿದ್ವಿ.
ದೀಪಗಳ ಬಗ್ಗೆ ಹೇಳಿ ಒಂಚೂರು.
ಅಗನ್ಗೊಂಡ್ಲಿ ಈಗೆಲ್ಲ ಅವಾಗಿಂದ ಹಾಕೋರು. ಈಗೆಲ್ಲ ಏನು ನಮ್ಮ ಈ ಬಾಯಿ ಬೀಗ ಸುತ್ತಿರೋರು ಅಥವಾ ದೀಪ ಹೊತ್ತಿರೋರು ಎಲ್ಲ ಸೇರಿ ಅಗನ್ಗೊಂಡ್ಲ ಹಾಕಿವ್ರೆ. ಅಗನ್ಗೊಂಡ್ಲದಲ್ಲಿ ಎಲ್ಲಾನು ಅದು ಬೆಳಿಗ್ಗೆ ಹಾಕಿವ್ರೆ. ಅಗನ್ಗೊಂಡ್ಲ ಬೆಳಿಗ್ಗಿಂದ ಉರಿತಾ ಇದೆ, ರಾತ್ರಿಯಿಂದ ಉರಿತಾ ಇದೆ. ಅದರಲ್ಲಿ ಈಗ ಪೂಜಾರಪ್ಪನವ್ರು ಹೋದ್ಮೇಲೆ ನಮ್ಮ ಯಾರು ಬಾಯಿ ಬೀಗ ಯಾರು ಇದು ಮಾಡ್ಕೊಂಡಿರ್ತಾರೋ ಭಕ್ತಿಯಿಂದ ಅವರೆಲ್ಲ ಅದರಲ್ಲೇ ಹೋಗ್ತಾರೆ.
ಅದರಲ್ಲೂ
ದೇವಸ್ಥಾನ ಸುತ್ತು ಮೂರು ಸುತ್ತು ಬಂದು ಆಮೇಲೆ ಬಾಯಿಗೆ ಹಾಕಿರೋ ಬೀಗ ತೆಗೆದ್ಬಿಟ್ಟು ದೇವ್ರಿಗೆಲ್ಲ ಕೈ ಮುಕ್ಕೊಂಡು ಎಲ್ಲ ಭಕ್ತಾದಿಗಳು ಅವ್ರವ್ರ ಮನೆ ಅವ್ರು ಸೇರ್ತಾರೆ.
ಗ್ರಾಮ ದೇವತೆ ಹಬ್ಬ ಮಾಡ್ತಾಯಿದ್ವಿ. ಎಲ್ಲ ಒಗ್ಗಟ್ಟಾಗಿ, ಊರೆಲ್ಲ ಒಗ್ಗಟ್ಟಾಗಿ ಎಲ್ಲ ಸೇರಿ. ಈಗ ಹಿಂದಿನ ಕಾಲದಲ್ಲಿ ಏನು ಮಾಡ್ತಾಯಿದ್ರು, ಈಗ ಹೊಸ ಯುವಕರು ಬಂದಿದ್ದಾರೆ. ಯುವಕರು ಅಪೇಕ್ಷೆ ಪಟ್ಟಂಗೆ ಹೊಸ ವಾದ್ಯಗಳು ಅದು ಇದು ನಮ್ಮ ಸ್ವಲ್ಪ ಡೆವಲಪ್ ಮಾಡಿ ನಡ್ಸ್ಕೊಂಡು ಹೋಗ್ತಾರೆ. ಅಷ್ಟೇ.
ಎಲ್ಲದಾಗ್ಲಿ ಅಂತ ಹೇಳಿ ಸರ್, ಜನಕ್ಕೆ ಹೇಳಿ.
ಎಲ್ಲ ಊರಿಗೂ ಒಳ್ಳೇದಾಗಲಿ ಅಂತ. ಇಲ್ಲಿ ಮನೆ ದೇವ್ರುಗಳು ಇದ್ದಾವೆ, ಎಲ್ಲ ದೇವ್ರುಗಳಿಗೂ ಬೆಲ್ಲದ ಆರತಿ. ಮನೆ ದೇವ್ರುಗಳು ತಿಮ್ಮರಾಯ ಸ್ವಾಮಿ ದೇವಸ್ಥಾನ ಇದೆ, ಹುಲ್ಲೂರು ದೇವಸ್ಥಾನ ಇದೆ, ಹುಲ್ಲೂರು ದೇವ್ರ ದೇವಸ್ಥಾನ, ಹುಲ್ಲೂರು ದೇವ್ರ ಬೀರೇಶ್ವರ. ಗ್ರಾಮದಲ್ಲಿ ಏನು ದೇವತೆಗಳಿದಾವೋ ಎಲ್ಲ ದೇವತೆಗಳಿಗೂ ಬೆಲ್ಲದ ಆರತಿ ಮಾಡಿ ಎಲ್ಲ ದೇವ್ರುಗಳು ಹಬ್ಬ ಮಾಡ್ತಾ ಇದ್ದಾರೆ.
ಗ್ರಾಮ.
ನಮ್ಮದು ಊರು ಹಬ್ಬದ ಕಾರ್ಯಕ್ರಮ. ದೊಡ್ಡಮ್ಮ, ಮಹೇಶ್ವರಮ್ಮ ಮತ್ತು ಸಪ್ಲಮ್ಮಂದು ಮೂರು ಮೂರು ದೇವತೆಗಳದ್ದು, ಗ್ರಾಮ ದೇವತೆಗಳದ್ದು ಊರು ಹಬ್ಬ ಮಾಡುವಂಥ ಕಾರ್ಯಕ್ರಮ. ಮುಂಚೆ ನಾವು ವರ್ಷ ಬಿಟ್ಟು ವರ್ಷ ಮಾಡ್ತಾ ಇದ್ವಿ. ಈ ಖರ್ಚು ವೆಚ್ಚ ಜಾಸ್ತಿ ಆಗ್ತದೆ, ಅದೆಲ್ಲ ಬೇಡ ಅಂತ ಹೇಳ್ಬಿಟ್ಟು 5 ವರ್ಷಕ್ಕೆ ಆವಾಗ ಪಂಚಾಯತಿ ಸದಸ್ಯರು ನಾವೇ ಆಗಿದ್ವಿ. ಆವಾಗ ನಾವೇನು ಮಾಡಿದ್ವಿ, ಇದನ್ನು 3 ವರ್ಷ ಇರುತ್ತಿದ್ದನ್ನ 5 ವರ್ಷಕ್ಕೆ ಬದಲಾವಣೆ ಮಾಡಿ 5 ವರ್ಷಕ್ಕೊಂದ್ಸಲಿ ನಾಡು ಹಬ್ಬ ಊರು ಹಬ್ಬ ಅಂತ ಹೇಳ್ಬಿಟ್ಟು ಯಾವುದೇ ಪಾರ್ಟಿ ಪಕ್ಷ ಏನೇ ಇದ್ರೂ ಕೂಡ ನಾವೆಲ್ಲ ಊರೆಲ್ಲ ಸೇರಿ, ಎಲ್ಲ ಸಾವಿರಾರು ಜನ ಎಲ್ಲ ಸೇರಿ, ಎಲ್ಲ ಅಣ್ಣ ತಮ್ಮಂದ್ರ ಥರ ನಾವೆಲ್ಲ ಸೇರಿ ಈ ಊರಹಬ್ಬ ಜಾತ್ರೆಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ತುಂಬ ವಿಜೃಂಭಣೆಯಿಂದ ಇದು ಆಚರಣೆ ಆಗ್ತದೆ. ಸುಮಾರು ಸಾವಿರಾರು ಜನ ಸೇರ್ತಾರೆ. ಇದಕ್ಕೆ ಬಂದು ಅವರ ಹೆಣ್ಮಕ್ಳು ಇರ್ಬೋದು, ಅವರ ಬಂಧು ಬಳಗ ಇರ್ಬೋದು, ಪ್ರತಿಯೊಬ್ಬರು ಬಂದು ಸೇರೋಂಥದ್ದು ಹಬ್ಬ. ಒಳ್ಳೆ ಹಬ್ಬ ಅಂತಂದರೆ ನಾಡ ಹಬ್ಬದ ಥರ ಆಗ್ತದೆ ನಮ್ಮ ಊರ ಜಾತ್ರೆ. ಆ ಥರ ಬೀಗ ಇರ್ಬೋದು, ಆಮೇಲೆ ಅಗ್ನಿಕುಂಡದಲ್ಲಿ ಪೂಜಾರಪ್ಪನವ್ರು ಇರ್ಬೋದು, ಭಕ್ತಾದಿಗಳೆಲ್ಲರೂ ಬಾಯಿ ಬೀಗ ಚುಚ್ಕೊಂಡಿರೋಂಥವ್ರು ಹೋಗೋವಂಥದ್ದು ಇರ್ಬೋದು.
ಬಾಯಿ ಬಾಯಿ ಬೀಗ.
ತುಂಬ ಸತ್ಯ ಇದೆ. ನಮ್ಮ ದೊಡ್ಡಮ್ಮ ಮಹೇಶ್ವರಮ್ಮ, ಸಪ್ಲಮ್ಮ ಮೂರು ಈ ಗ್ರಾಮ ದೇವತೆಗಳಲ್ಲಿ ತುಂಬ ಸತ್ಯ ಇರೋಂಥ ದೇವತೆಗಳಿವು. ಇವ್ರನ್ನ ಇದು ನಂಬ್ಕೊಂಡು ನಾವೆಲ್ಲ ಇಲ್ಲಿನ ಪುರಾತನ ಕಾಲದಾಗಿಂದನೂ ಬರ್ತಾ ಇದ್ವಿ. ಅದೇ ಥರ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಸಹ ಅದನ್ನೇ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲರೂ ಭಗವಾ ಆ ತಾಯಿ.